ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವೆಂಕಟೇಶ್. ಇದು ಲೇವಲು ಮಾಡ ಮಾಡುವ ಮಾಡುತ್ತಿದ್ದೇವೆ. ಇನ್ನು ಲೇವಲು ಇಷ್ಟೈತಿ ನೋಡ್ರಿ. ಮಾಡೋದು ಲೇವಲ್ ಆಗಿದೆ ಇಲ್ಲೋ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಲೇವಲು ನಮ್ಮ ಲೆಕ್ಕ ಸಂಪೂರ್ಣ ಆಗಿದೆ ಅಂತ ಅನಿಸುತ್ತದೆ. ನಿಮ್ಮ ಲೆಕ್ಕ ನೋಡಿ ಹೇಳ್ರಿ. ಒಂದು ಎಕರೆ ಲೇವಲು ಇದು ಮೂರು ಗುಂಟಿ, ಒಂದು ಎಕರೆದಾಗ ಮೂರು ಮಾಡಿ ಮಾಡಿದ್ದೇವೆ. ಸಂಪೂರ್ಣವಾಗಿ ಲೆವೆಲ್ ಮಾಡಿದ್ದೇವೆ ಇಲ್ಲ ಕಾಮೆಂಟ್ ಮಾಡಿ. ಮಾಡುತ್ತಿರೋರು ನಮ್ಮ ಸೀನಿಯರ್ ಮಾಮನವರು, ವಿಡಿಯೋ ತೆಗಿ ತೆಗೆಯುತ್ತಿರುವವರು ಜೂನಿಯರ್ ವೆಂಕಟೇಶ್ನವರು. ನಮಗಿಷ್ಟವಾದದ್ದು ಜಾಂಡಿಯರ್, ನಿಮಗಿಷ್ಟವಾದದ್ದು ಟ್ರ್ಯಾಕ್ಟರ್ ಏನಂತ ಕಾಮೆಂಟ್ ಮಾಡಿ.